Kodagu ಪೊಲೀಸರು ನಟೋರಿಯಸ್ ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿದ್ದಾರೆ. ಪೊಲೀಸರ ಮನೆಯಲ್ಲೇ ಕೈಚಳಕ ತೋರಿಸಿದ್ರು ಈ ಕಳ್ಳರು. ಕಳ್ಳತನ ಮಾಡಿದ್ದು ಪೊಲೀಸರ ಮನೆಯಲ್ಲೇ. ಈ ಕಳ್ಳರು ಇದೀಗ ಅರೆಸ್ಟ್ ಆಗಿದ್ದಾರೆ. 8 ಜನ ಪೊಲೀಸರ ಮನೆಯಲ್ಲಿ 1.5 ಲಕ್ಷ ಕಳ್ಳತನ ಮಾಡಿದ್ರು ಈ ಕಳ್ಳರು. ಮೊಬೈಲ್ ಬಳಕೆ ಮಾಡದೆ ಕದ್ದಂತಹ ಬೈಕ್ಗಳನ್ನು ಬಳಕೆ ಮಾಡಿ ಆರೋಪಿಗಳಿಂದ ಕಳ್ಳತನ ಮಾಡಲಾಗಿತ್ತು. ಮಡಿಕೇರಿ ಪೊಲೀಸ್ ವಸತಿ ಗೃಹದಲ್ಲಿ ಜೂನ್ 17ರ ರಾತ್ರಿ ಕಳ್ಳತನ ಮಾಡಿದ್ರು. ಮಧ್ಯಪ್ರದೇಶದ ಸುರೇಶ್ ಸೆಂಗಾರ್ 23 ವರ್ಷ, ಮನೀಶ್ ಭಂಗೇಲ್ ಅರೆಸ್ಟ್ ಆಗಿದ್ದಾರೆ. ಕಳ್ಳತನ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಂತಹ ಕಳ್ಳರು ಕೊನೆಗೂ ಅರೆಸ್ಟ್ ಆಗಿದ್ದಾರೆ.
ಸ್ವಲ್ಪ ಅದು ಚಹರೆ ಗುರುತು ಗಮನಿಸಿ, ಹಾಗೇನೆ ಹೇರ್ ಸ್ಟೈಲ್, ಫಿಸಿಕ್ ಎಲ್ಲ ಕೂಡ ಗಮನಿಸಿ.
ಟೇಬಲ್ 4 ಏನೇ?